ಇವತ್ತೇನು ನಾವು ಪ್ರತಿಭಟನೆ ನಂಬಿಕೊಂಡಿದ್ದೀವಿ, ನಮ್ಮ ರಾಷ್ಟ್ರಾಧ್ಯಕ್ಷರಾದಂತಹ ಎಂ ಕೆ ಫೈಸಿ ಅವರನ್ನ ಈ ದೇಶದ ಏನು ಹಿಟ್ಲರ್ನ ಸರ್ಕಾರ, ಮೋದಿಯ ಸರ್ಕಾರ ಒಂದು ಕುತಂತ್ರ ಬುದ್ಧಿಯಿಂದ ಇವತ್ತು ರಾಷ್ಟ್ರಾದ್ಯಂತ ಮುಸಲ್ಮಾನರ ಮೇಲೆ ಒಂದು ಹೇರಿರುವಂತಹ ಒಂದು ಹೇರಿಕೆಗಳನ್ನು, ವಕ್ಫ್ ಕಾನೂನುಗಳನ್ನು ತಡೆಯೊಡ್ಡಲು ರಾಷ್ಟ್ರಾದ್ಯಂತ ಎಸ್ ಡಿ ಪಿ I ಪಕ್ಷ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯ ದಿಕ್ಕನ್ನು ತಪ್ಪಿಸಲು, ಈ ಪ್ರತಿಭಟನೆಯ ರೂಪನ್ನು ಬದಲಿಸಲು ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಸುಳ್ಳು ಆರೋಪವನ್ನು ಹತ್ತಿಸಿ ಇಡಿ ಮುಖಾಂತರ ಬಂಧಿಸುವಂತ ಒಂದು ಕೃತ್ಯ ಈ ದೇಶದ ಕೇಂದ್ರ ಸರ್ಕಾರ ಒಂದು ಇಡಿ ಮುಖಾಂತರ ಒಂದು ಬಂಧಿಸುವಂತ ಕೃತ್ಯ ಮಾಡಿದೆ. ಅಂತಹ ಸಾವಿರ ಬಂಧನವಾದರೂ ಕೂಡ ಎಸ್ ಡಿ ಪಿ ಐನ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಎದೆಗುಂದು ಹೋದಲ್ಲ ಅಂತೇಳಿ ಈ ಮುಖಾಂತರ ಮಾನ್ಯ ಮೋದಿ ಅವರಿಗೆ ಹೇಳಿಕೆ ಬಯಸ್ತೀನಿ.
ಎಚ್ಚರಿಕೆ, ಇದು ಎಚ್ಚರಿಕೆ, ಎಚ್ಚರಿಕೆ, ಎಸ್ಡಿಪಿಐ ಎಚ್ಚರಿಕೆ, ಎಚ್ಚರಿಕೆ, ಇದು ಎಚ್ಚರಿಕೆ, ಮೋದಿ ಸರ್ಕಾರಕ್ಕೆ ಎಚ್ಚರಿಕೆ, ಮೋದಿ ಸರ್ಕಾರಕ್ಕೆ ಎಚ್ಚರಿಕೆ.
ನೀವು ಕೇವಲ ಬಂಧನ ಮಾಡಿ, ನಮ್ಮ ರಾಷ್ಟ್ರಾಧ್ಯಕ್ಷರನ್ನು ಬಂಧನ ಮಾಡಿ ಹಿಂದೆ ಇರುವಂತಹ ಎಲ್ಲ ನಾಯಕರನ್ನು ಬೆದರಿಸುವಂತಹ ಕುತಂತ್ರ ಬುದ್ಧಿ ನಿಮ್ಮದಾಗಿದ್ರೆ ಇನ್ನೂ ಇದರ ಮೂರು ಪಟ್ಟು ಹೆಚ್ಚಾಗ್ತದೆ. ಯಾಕಂದ್ರೆ ಇದು ರಂಜಾನ್ ತಿಂಗಳಿದೆ. ನೀವು ಉದ್ದೇಶಪೂರ್ವಕವಾಗಿ ನೀವು ಯಾವ ಗುಜರಾತ್ನಿಂದ ಬಂದು ಈ ದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ರಿ, ಈ ದೇಶವನ್ನು ಈಗಾಗಲೇ ಮಾರಾಟವನ್ನು ಮಾಡಿಬಿಟ್ಟಿದ್ದೀರಿ. ಮತ್ತೆ ಈ ದೇಶದ ವಕ್ಫ್ ಸಂಸ್ಥೆಗಳು ಕೂಡ ನೀವು ಕೈ ಹಾಕಿ ಈ ವಕ್ಫ್ ಮುಸಲ್ಮಾನರ ಆಸ್ತಿ, ಇದು ಅಲ್ಲಾಹನ ಹೆಸರಿನಲ್ಲಿ ದೇಣಿಗೆ ಮಾಡಿದಂತ ವಕ್ಫ್ ಆಸ್ತಿಯನ್ನ ಕಬಳಿಸುವಂತ ಹುನ್ನಾರ ಮೊನ್ನೆ ಮೋದಿ ಸರ್ಕಾರ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ಗಟ್ಟಿ ಧ್ವನಿ ಎತ್ತಿದ್ದು ಎಸ್ ಡಿ ಪಿ I ಪಕ್ಷ ಈ ರಾಷ್ಟ್ರದಲ್ಲಿ. ಆ ಒಂದು ಕೃತ್ಯವನ್ನು ತಡೆಗಟ್ಟುವೋಸ್ಕರ ಯಾವ ರೀತಿಯಾಗಿ N R C C A ಟೈಮಿನಲ್ಲಿ ಒಂದು ದೊಡ್ಡದಾದಂತಹ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಅಂತಹ ಪ್ರತಿಭಟನೆ ರೂಪುಗೊಳ್ಳುತ್ತೆ ಅಂತ ಒಂದು ಹೆದರಿಕೆಯಿಂದ, ಒಂದು ಹೇಡಿತನದಿಂದ ಇವತ್ತು ಏನು ಮೋದಿ ಸರ್ಕಾರ ಒಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಂಧನವನ್ನು ಮಾಡಿದೆ. ಈ ಬಂಧನದ ಈ ಈಗಲೇ ನೀವು ಬಿಡುಗಡೆ ಮಾಡಿದ್ರೆ ಒಳ್ಳೆಯದು, ಇಲ್ಲ ಅಂದ್ರೆ ಇದಕ್ಕೆ ಹತ್ತು ಪಟ್ಟು ಹೆಚ್ಚಾಗಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಇದು ಕೇವಲ ಇವತ್ತಿನ ದಿನದಲ್ಲಿ ನೀವು ಪ್ರತಿ ಏನು ಅವರನ್ನು ಅರೆಸ್ಟ್ ಮಾಡಿರ್ಬೋದು, ಅಂತ ಸಾವಿರ ಕಾರ್ಯಕರ್ತರನ್ನು ನೀವು ಬಂಧನ ಮಾಡಿದ್ರೆ, ಅಂತ ಸಾವಿರ ನಾಯಕರನ್ನು ಕೂಡ ನೀವು ಬಂಧನ ಮಾಡಿದ್ರು ಕೂಡ ಎದೆಗುಂದುವಂತ ಪಕ್ಷ ಎಸ್ ಡಿ ಪಿ I ಅಲ್ಲ ಅಂತ ಹೇಳಿಕೆ ನಾನು ಬಯಸ್ತೀನಿ. ಬಂಧುಗಳೇ, ಅವ್ರು ಗೊತ್ತಿರ್ಬೋದು, ಈ ಪಕ್ಷ ಒಂದು ಏನು ಕ್ಯಾಡರ್ ಆಧಾರಿತವಾದಂತಹ ಪಕ್ಷ. ಈ ಪಕ್ಷ ಕೇವಲ ನಿಮ್ಮ ತರಹ ಯಾವುದೇ ಒಂದು ಕರಪ್ಷನ್ ನಿಂತ ಕೂಡಿದಂತಹ ಪಕ್ಷ, ಯಾರ ಒಂದು ಹಣಕ್ಕಾಗಿ ಕೈ ಒಡ್ಡುವಂತಹ ಪಕ್ಷ ಇದಲ್ಲ. ಈ ಪಕ್ಷ ಸತ್ಯ, ನ್ಯಾಯ, ಅಹಿಂಸೆಯಿಂದ ಕೂಡಿದಂತಹ ಒಂದು ಪಕ್ಷ ಇದಾಗಿದೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೇಲೆ ನಡೆಯುವಂತ ಈ ಪಕ್ಷ. ಈ ಪಕ್ಷಕ್ಕೆ ನೀವೇನಾದರೂ ಒಂದು ಭಯ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ರೆ ಅದನ್ನು ನಿಮ್ಮ ತಲೆಯಿಂದ ತೆಗೆದುಹಾಕ್ರಿ ಅಂತ ಈ ಮೂಲಕ ನಾನು ಮಾದಿಯವರಿಗೆ ಮೋದಿಯವರಿಗೆ ಹೇಳಿಕೆ ಬಯಸ್ತೀನಿ. ಬಂಧುಗಳೇ.
ಅವರು ನಮ್ಮನ್ನ ಎದುರಿಸುವಂತ ಪ್ರಯತ್ನ ಮಾಡಬಹುದು. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಬಂಧನ ಮಾಡಿದ ಕ್ಷಣ ರಾಷ್ಟ್ರಾದ್ಯಂತ ಇವರ ಒಂದು ವಕ್ಫ್ ಏನು ಅಮೆಂಡ್ಮೆಂಟ್ ಬಿಲ್ ನ ವಿರೋಧವಾಗಿ ನಡೆದಂತಹ ಪ್ರತಿಭಟನೆ ಮೊಟಕುಗೊಳ್ಳಬಹುದು ಅಂತ ಹೇಳಿ ನೀವೇನಾದ್ರೂ ಅನ್ಕೊಂಡಿದ್ರೆ ಅದು ನಿಮ್ಮ ದಡ್ಡತನ ಅಂತ ಹೇಳಿಕೆ ನಾನು ಬಯಸ್ತೀನಿ. ಅದು ಎಂದಿಗೂ ಕೂಡ ನಿಲ್ಲಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬ ಏನು ಆ ದಲಿತರು, ಹಿಂದೂಗಳು, ಮುಸಲ್ಮಾನರು ಎಲ್ಲರೂ ಕೂಡ ಒಂದು ಒಂದು ಒಳಿತಿಗಾಗಿ ಹೋರಾಡ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ರೆ ಹದಿನೈದು ವರ್ಷಗಳಿಂದ ಈ ದೇಶದಲ್ಲಿ ಅನ್ನೋದನ್ನ ಈ ದೇಶದ ಜನತೆ ಅರಿತಿದ್ದಾರೆ. ನಿಮ್ಮ ಒಂದು ಕುತಂತ್ರ ಬುದ್ಧಿಯನ್ನು ಇಲ್ಲಿಗೆ ಬಿಡದೇ ಇದ್ರೆ ನಾವು ಮುಂದಿನ ಉಗ್ರವಾದ ಹೋರಾಟಕ್ಕೆ ತಯಾರಾಗಬೇಕಿದೆ ಅಂತ ಈ ಒಂದು ಎಚ್ಚರಿಕೆಯನ್ನು ಮಾತನ್ನು ಕೊಡ್ತಾ, ಇಲ್ಲಿರುವಂತಹ ನಾಯಕರು ಯಾರೇ ಇರಬಹುದು, ಇವತ್ತು ಬಿಜೆಪಿ ನಾಯಕರು ಇರಬಹುದು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ನಾಯಕರಿಗೂ ಕೂಡ ನಾನು ಹೇಳಿಕೆ ಬಯಸ್ತೀನಿ. ಯಾಕಂದ್ರೆ ದೇಶಾದ್ಯಂತ ಏನು ವಕ್ಫ್ನ ಒಂದು ಅಮೆಂಡ್ಮೆಂಟ್ ಬಿಲ್ ನ ವಿರುದ್ಧವಾಗಿ ಎಸ್ ಡಿ ಪಿ I ಪಕ್ಷ ಹೋರಾಟ ಮಾಡಬೇಕಾದ್ರೆ ಕಾಂಗ್ರೆಸ್ನ ನಾಯಕರು ಏನು ಕಿವಿಗೆ ಒಂದು ಓಲೆಯನ್ನು ಹಾಕೊಂಡು ಕೂತಿದ್ದಾರೆ ಅಂತ ಹೇಳಿಕೆ ನಾನು ಬಯಸ್ತೀನಿ. ಯಾಕಂದ್ರೆ ಓ ಚುನಾವಣೆ ಸಮಯದಲ್ಲಿ ಮುಸಲ್ಮಾನರ ಓಟನ್ನು ಕೇಳಲಿಕ್ಕೆ ಬರುವಂತಹ ಕಾಂಗ್ರೆಸ್ನ ನಾಯಕರು ಇಂತಹ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನು ತರ್ತಾ ಇದ್ದಾರೆ, ಅದು ಬಿಜೆಪಿ ಅವರು ತರ್ತಾ ಇದ್ದಾರೆ ಅಂದ್ರೆ ಒಂದು ತುಟಿ ಪಿಟಿ ಕನಿಸ್ತಾ ಇಲ್ಲ ಅಂತಂದ್ರೆ ಇದು ಯಾವ ಕಾಂಗ್ರೆಸ್ ಸ್ವಾಮಿ? ಯಾವ ಕಾಂಗ್ರೆಸ್ ಇದು? ಒಬ್ಬ ಸಿದ್ದರಾಮಯ್ಯ ಮಾತಾಡ್ತಾ ಇಲ್ಲ, ಒಬ್ಬ ಡಿ ಕೆ ಶಿವಕುಮಾರ್ ಮಾತಾಡಲ್ಲ. ಚುನಾವಣೆ ಸಂದರ್ಭದಲ್ಲಿ ದೊಡ್ಡದಾಗಿ ಡೈಲಾಗ್ ಬಿಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, we are my we are my brothers ಅಂತ ಹೇಳ್ತಾರೆ. ಎಲ್ಲಿ?
ಸಂರಕ್ಷಣೆ ಹೊರತು ನಾವೇನೋ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ವಿ. ಅದರ ಒಂದು ಪ್ರತಿಫಲವಾಗಿ ನಮ್ಮ ಈಗ ಒಂದು ಎಂ ಕೆ ಫೈಜಿ ಸಾಬ್ ಅವರಿಗೆ ಅರೆಸ್ಟ್ ಮಾಡಲಾಗಿದೆ. ರಾಷ್ಟ್ರ ಅಧ್ಯಕ್ಷ ಯಾಕೆ ಅರೆಸ್ಟ್ ಮಾಡಿದಾರ ಅಂತಂದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನಾವೇನು ಜಾಸ್ತಿ ಹೇಳೋದು ಅವಶ್ಯಕತೆನೇ ಇಲ್ಲ. ಈ ಈ ಒಂದು ಸನ್ನಿವೇಶದೊಳಗ ನಾವು ವಕಫ್ನ ಒಂದು ರಕ್ಷಣೆ ಮಾಡ್ಬೇಕಂತ ಪಣ ತೊಟ್ಟು ಮೊಟ್ಟ ಮೊದಲಾಗಿ ಒಂದು ಎಸ್ ಡಿ ಪಿ I ಕಣಕ್ಕಿಳಿದಿದೆ. ಯಾರು ಇಳಿದಿಲ್ಲ. ಫಸ್ಟ್ ಆಫ್ ಆಲ್ ಆಗಿ ಎಸ್ ಡಿ ಪಿ I ವತಿಯಿಂದ ನಾವು ಇಳಿದಿದ್ದೀವಿ. ಅದಕ್ಕ ಮಣಿಯುವಂತ ಸಣ್ಣ ಸಮಯ ಸಂದರ್ಭ ಅವರು ತೋರ್ಸ್ಕೊಟ್ಟಿದಾರ. ಹೆಂಗ್ ತೋರ್ಸ್ಕೊಟ್ಟಾರಪ್ಪ ಅಂತಂದ್ರ, ಇವಾಗ ಆಲ್ರೆಡಿ ನಾವು ಒಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಎಲ್ಲಾ ಹಳ್ಳಿಗಳಲ್ಲೂ ಕೂಡ ನಾವು ಒಂದು ಪ್ರತಿಭಟನೆ ಮಾಡಿದ್ದೀವಿ. ಅವ್ರಿಗೆ ಆಲ್ರೆಡಿ ಇವಾಗ ಒಂದು ಬಿಸಿ ಮುಟ್ಟೈತಿ. ಏ ಇದು ಇದೇ ತರ ಪ್ರತಿಭಟನೆ ಮುಂದಾತಪ್ಪ ಅಂತಂದ್ರೆ ನಾವೊಂದು ಆ ಅದೇನ್ ಬಿಲ್ ಏನೈತಲ್ಲ ಟೇಬಲ್ ನಾವು ಕ್ಯಾನ್ಸಲ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಅವರ ಮನ್ಸೊಳಗ್ ಬಂದೈತಿ. ಹಂಗಾಗಿ ಈಗ ಅವರು ನಮ್ಮ ಮೇನ್ ಏನದಾರ ಎಂ ಕೆ ಫೈಜ್ ಸಾಬ್ ಅವ್ರಿಗೆ ಅವ್ರಿಗೆ ಅರೆಸ್ಟ್ ಮಾಡ್ಬಿಟ್ರ ಏ ಎಸ್ ಡಿ ಪಿ ಕಾರ್ಯಕರ್ತರೆಲ್ಲ ಸೈಲೆಂಟ್ ಆಗ್ಬಿಡ್ತಾರ ಅನ್ನೋದೊಂದು ಮನೋಭಾವನ ಅವ್ರ ಮನಸ್ಸೊಳಗೆ ಕುಂತೈತಿ. ಈ ಮನೋಭಾವನ ನೀವು ಫಸ್ಟ್ ಆಫ್ ಆಲ್ ತೆಗಿಬೇಕು. ತೆಗದ ತೆಗಿತೀವಿ ನಾವು. ಇದು ಎಸ್ ಡಿ ಪಿ ಅಂತಂದ್ರೆ ರಾಷ್ಟ್ರಾಧ್ಯಕ್ಷರಿಗೂ ಅರೆಸ್ಟ್ ಮಾಡ್ರಿ, ನಮ್ಮ ನ್ಯಾಷನಲ್ ಅಧ್ಯಕ್ಷರು ಅರೆಸ್ಟ್ ಮಾಡ್ರಿ, ಯಾರಿಗೆ ಅಧ್ಯಕ್ಷ ನೀವು ಈ ಕೆಳಗಿನ ಕಾರ್ಯಕರ್ತರು ಕೂಡ ನೀವು ಅರೆಸ್ಟ್ ಮಾಡ್ರಿ ಕೂಡ ಅವ್ರ ಒಂದು ಇದಕ್ಕೆ ನಾವು ಹಿತಾಸಕ್ತಿಗೋಸ್ಕರ ನಾವು ಹೋರಾಡೇ ಹೋರಾಡ್ತೀವಿ. ಇದು ಒಂದು ನಮ್ಮ ವಕಫ್ ಇರೋ ವಕಫ್ನ ಉಳಿಸ್ಕೊಳ್ಳೋದಕ್ಕಂತಲ್ಲ, ಪ್ರತಿಯೊಂದು ಏನೋ ಒಂದು ನಮ್ಮ ಸಮಾಜದ ವತಿಯಿಂದ ಆಗ್ಲಿ ಯಾರಿಗೇ ಒಂದು ಅನ್ಯಾಯ ಆದ್ರೂ ಕೂಡ ನಾವು ಇದೇ ರೀತಿ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡೇ ಮಾಡ್ತೀವಿ ಅಂತ ನಾವು ಇದೊಂದು ಮೆಸೇಜ್ ಕೊಡಕ ಇಷ್ಟಪಡ್ತೀನಿ. ಹಾಗೆ ಹಾಗೆ ಇಲ್ಲಿ ನಾವು ಒಂದು ಆ, ಈ ಒಂದು ಪ್ರತಿಭಟನೆಗೆ ಮೆಸೇಜ್ ಕೊಟ್ಟಿದ್ದ ಮೆಸೇಜ್ ಕೊಟ್ಟಿದ ತಕ್ಷಣ ಎಲ್ಲರೂ ನಮ್ಮ ಕ- ಪಕ್ಷದ ಕಾರ್ಯಕರ್ತರು, ಆಮೇಲೆ ನಮ್ಮ ಪಕ್ಷದ ನಾಯಕರುಗಳು ಆಗಿರ್ಬೋದು, ಹಾಗೆ ಆಮೇಲೆ ನಮ್ಮ ಆ, ಮಾಧ್ಯಮಿಕ ಪತ್ರಕರ್ತರು ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು ನಾನು ಧನ್ಯವಾದ ಹೇಳ್ತಾ ಈ ಒಂದು ಆ, ಪ್ರತಿಭಟನೆ ಇಲ್ಲಿಗೆ ಮುಟ್ಟುಗೊಳಿಸ್ತೇನೆ.
ಜಿಂದಾಬಾದ್, ಜಿಂದಾಬಾದ್.